ಒಳಹೊಕ್ಕು ಆ ಮಾತನ್ನು ಹೇಳಿದ್ದಾರೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿಹುದದರ ಗತಿಸೃಷ್ಟಿ ವಿಧಿಯಂ, ಸಹಿಸಿದಲ್ಲದೆ ಮುಗಿಯದಾವ ದೆಶೆ ಬಂದಡಂ, ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹನೆ ಮಾಡಿ ಬದುಕಲ್ಲೆಲ್ಲವೂ ಸರಿ ಹೋಗುತ್ತೆ. ಅಂದರೆ ಜ್ಯೋತಿಷ್ಯವನ್ನು ವಿರೋಧ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಬೇಡಿ, ಆದರೆ ಆ ದಾರಿಯಲ್ಲಿ ಹೋಗಿ ಸನಾತನ ಧರ್ಮದ ಬಗ್ಗೆ ನಂಬಿಕೆ ಕಳ್ಕೊಂಡವರೇ ತುಂಬ ಜನ ಇದ್ದಾರೆ. ಆ ಕಮೆಂಟ್ ಬಾಕ್ಸಲ್ಲಿ ಬಾಯಿಗೆ ಬಂದಂಗೆ ಬೈತಾರೆ ಆ ಜ್ಯೋತಿಷಿಗಳ. ಅದು ಯಾಕೆ ಅರ್ಥ ಮಾಡ್ಕೊಳ್ಳೋದು ನನಗೆ ಗೊತ್ತಿಲ್ಲ. ಹಾಗಾಗಿ ದೊಡ್ಡವರು ಹೇಳ್ತಾರೆ, ಜ್ಯೋತಿಷ್ಯವನ್ನು ನಂಬಿ ನಿನ್ನ ಜೀವನವನ್ನು ನಡೆಸಬೇಡಪ್ಪ. ಜ್ಯೋತಿಷ್ಯ ಅಂದ್ರೇನು? ಜ್ಯೋತಿ ಅಂದರೆ ಬೆಳಕು, ಶ್ಯ ಅಂದರೆ ಕತ್ತಲು, ಅಂಧಕಾರ. ಅಂಧಕಾರದಿಂದ, ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡು ಬರ್ತಕ್ಕಂಥವನು ಜ್ಯೋತಿಷಿ. ಆದರೆ ಇವತ್ತು ನೀವು ಬೆಳಕಲ್ಲೇ ಇದ್ದೀರಾ, ಮತ್ತು ನಿಮ್ಮನ್ನು ಕತ್ತಲಿನ ಕಡೆ ಕರ್ಕೊಂಡು ಹೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ತುಂಬ ಪ್ರಾಮಾಣಿಕವಾಗಿ ಆ ಜ್ಞಾನ, ಜ್ಯೋತಿಷ್ಯ ಜ್ಞಾನವನ್ನು ತಮ್ಮ ಜೀವನವನ್ನು ಸವಸಲಿಕ್ಕೆ, ಜೊತೆಗೆ ತಮ್ಮ ಜೀವನ ಸವಸಲಿಕ್ಕೆ ಇನ್ನೊಬ್ಬರು ತಲೆ ಹೊಡೆಯೋದು ಅಥವಾ ಇನ್ನೊಬ್ಬರು ಜೀವನ ಹಾಳು ಮಾಡೋದು ತಪ್ಪಲ್ವಾ? ಹಾಗಾದರೆ ನಾನಿವತ್ತು ಬನ್ನಿ ನಿಮಗೆ ಆ ವಿದ್ಯೆ ಹೇಳ್ಕೊಡ್ತೀನಿ, ಈ ವಿದ್ಯೆ ಹೇಳ್ಕೊಡ್ತೀನಿ, ಅದು ಇದು ಅಂತ ನಾನು ದುಡ್ಡು ಮಾಡಿಕೊಳ್ಬೋದಲ್ಲ. ಅವಶ್ಯವಾಗಿ ಆ ರೀತಿಯ ಜ್ಞಾನವನ್ನು ಕೇವಲ ವ್ಯವಹಾರದ ದೃಷ್ಟಿಕೋನದಲ್ಲಿ ತಾನು ದೊಡ್ಡ ಮನೆ, ದೊಡ್ಡ ದೊಡ್ಡ ಬಂಗ್ಲೆ, ದೊಡ್ಡ ಕಾರು, ಅಥವಾ ನೀವು ದುಡಿದು ನೀವು ತಗೊಳ್ಳಿ, ತೊಂದರೆ ಇಲ್ಲ. ಆದರೆ ಇವರಿಂದ ನಮ್ಮ ಜೀವನ ಹಾಳಾಯಿತು, ಅಥವಾ ಇವರೇನೋ ಪೂಜೆ ಮಾಡಲಿಕ್ಕೆ ಹೇಳಿದ್ರು, ನಮ್ಮಿಂದ ಇಷ್ಟು ಖರ್ಚು ಮಾಡಿಸಿದ್ರು, ಏನೂ ಉಪಯೋಗ ಆಗಲಿಲ್ಲ ಅಂತ ಯಾರೋ ಒಬ್ಬ ಬಂದು ನಿಮಗೆ ಹೇಳ್ದ ಅಂದರೆ ನೀವು ಹುಟ್ಟಿದ್ದು ವೇಸ್ಟು, ಅಥವಾ ನಿಮ್ಮ ಜೀವನ ನಾಯಿಗಿಂತ ಕಡೆ. ಒಂದು ವೇಳೆ ನಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡಿಕೊಳ್ಬೇಕು. ಈ ಧರ್ಮಗುರುಗಳು, ಧರ್ಮವನ್ನು ಪ್ರವಚನ ಮಾಡೋರು ಅಥವಾ ಧರ್ಮದ ಬಗ್ಗೆ ತಿಳಿಸಿ ಹೇಳುವವರು, ನಮ್ಮ ಆತ್ಮಸಾಕ್ಷಿಯನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಹೌದಾ, ನಾನವರ ಸಮಸ್ಯೆಯನ್ನು ಒಂದು ಪೂಜೆ ಮಾಡಿ ಸರಿ ಮಾಡಬಲ್ಲೆನಾ ಅಥವಾ ಪರಿಹರಿಸಬಲ್ಲೆನಾ? ಹೌದಾ, ನನಗೆ ಆ ಶಕ್ತಿ ಇದೆಯಾ? ನಾನು ಕೇಳ್ಕೊಳ್ಬೇಕು. ಅವ್ರ ಜನಕ್ಕೆ ಗೊತ್ತಿರಲ್ಲ, ಅವರು ಬರ್ತಾರೆ, ಅಯ್ಯೋ ನೀವೇ ದೇವರು, ನೀವು ನಮ್ಮನ್ನು ಕಾಪಾಡಬೇಕು ಅಂತ ಬರ್ತಾರೆ. ನಾನು ದೊಡ್ಡವನಾಗಲಿಕ್ಕೆ ಅವರನ್ನು ನಾನು ಹಗಲು ದರೋಡೆ ಮಾಡಬಾರ್ದಲ್ಲ. ಹಾಗಾಗಿ ನಾನು ಹೇಳ್ತೀನಿ, ಜ್ಯೋತಿಷ್ಯವನ್ನು ನಂಬಿ ಅಥವಾ ಪ್ರತಿಯೊಂದಕ್ಕೂ ಜ್ಯೋತಿಷ್ಯವನ್ನು ನಂಬಿ ನಾನು ಮುಂದುವರಿತೀನಿ ಅನ್ನುವ ಮನಸ್ಥಿತಿಯನ್ನು ಯಾವತ್ತೂ ಇಟ್ಟುಕೊಳ್ಬೇಡಿ. ಏನೋ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಸಬೇಕು, ಒಳ್ಳೆಯ ಸಮಯ ಯಾವುದು, ಯಾವಾಗ ಶುರು ಮಾಡಬೇಕು, ಇದನ್ನೇನೋ ಕೇಳ್ತೀರಾ ಕೇಳಿ, ತೊಂದರೆ ಇಲ್ಲ. ಆದರೆ ಸತ್ಯ ಏನು ಗೊತ್ತೇನು?
ಸಮಯದಲ್ಲಿ ಒಳ್ಳೆಯದು ಕೆಟ್ಟದ್ದು ಅಂತ ಏನೂ ಇಲ್ಲ. ನೀವು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋದಾಗ ಯಾವ ಸಮಯವನ್ನೂ ಕೇಳಬೇಡಿ. ಒಂದು ವೇಳೆ ಕೆಟ್ಟ ಕೆಲಸ ಮಾಡಬೇಕು ಅಂತ ಇದ್ದರೆ ಯಾರ ಜ್ಯೋತಿಷಿಗಳನ್ನ ಇಟ್ಕೊಳ್ಳಿ, ಹಿಂಗೆ ಕೆಟ್ಟ ಕೆಲಸ ಮಾಡಲಿಕ್ಕೆ ಹೊಂಟಿದ್ದೀನಿ, ಯಾವ ಸಮಯದಲ್ಲಿ ಶುರು ಮಾಡಿದ್ರೆ ನಾನು ಸಿಗಾಕಣಲ್ಲ, ಒಂಚೂರು ಸಮಯ ಬರ್ಕೊಡಿ ಅಂತ. ಒಳ್ಳೆ ಮಾತನ್ನು ಅಥವಾ ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಒಳ್ಳೆ ಸಮಯವನ್ನು ನೋಡೋ ಅವಶ್ಯಕತೆ ಇಲ್ಲ. ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ನಿಮಗೆ ಒಳ್ಳೆ ಸಮಯ ಮಾಡಿದ್ರೂ ಆ ಕೆಟ್ಟ ಕೆಲಸಗಳನ್ನು ಮಾಡಿದ ಕಾರಣಕ್ಕಾಗಿ ನೀವು ಅದರಿಂದ ಅಧೋಗತಿ ಅಥವಾ ಅಧಪತನವನ್ನು ತಲುಪ್ತೀರ. ಅದಕ್ಕೆ ನಮ್ಮ ಶ್ರಮವನ್ನು ನಂಬಿ, ನಮ್ಮ ಭರವಸೆ, ನಮ್ಮೊಳಗಡೆ ಇರತಕ್ಕಂತಹ ಪ್ರತಿಭೆ, ಪರಿಶ್ರಮ ಹಾಗೂ ಧನಾತ್ಮಕತೆಯನ್ನು ಬಳಸಿಕೊಂಡು ನಮ್ಮ ಜೀವನವನ್ನು ನಾವು ಕಟ್ಕೊಳ್ಬೇಕು. ಜ್ಯೋತಿಷಿ ಅಥವಾ ಜ್ಯೋತಿಷ್ಯರನ್ನು ಜೊತೆ ಇಟ್ಟುಕೊಂಡು, ಸೆಕ್ಯೂರಿಟಿ ಗಾರ್ಡ್ ಥರ ಜ್ಯೋತಿಷ್ಯರನ್ನು ಜೊತೆ ಇಟ್ಟುಕೊಂಡು ಜೀವನವನ್ನು ಅದ್ಭುತ ಮಾಡ್ಕೊಳ್ತೀನಿ ಅಂತ ಎಷ್ಟು ರಾಜಕಾರಣಿಗಳು ಹೊರಟರು, ಏನಾಗಿದೆ ಅವರ ಬದುಕು? ಸರಿ ಆಯಿತು, ಒಬ್ಬ ಜ್ಯೋತಿಷಿ ಕೊಡುವಷ್ಟು ಹಣ ಇಲ್ವಾ? ಕೋಟಿ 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 ಹಣವನ್ನು ಕೊಟ್ಟು ಒಬ್ಬ ಜ್ಯೋತಿಷಿಯನ್ನು ಜೊತೆ ಇಟ್ಟುಕೊಂಡು ನಾಳೆ ನನ್ನ ಬದುಕೇನು, ನಾಳೆ ನನ್ನ ಬದುಕೇನು ಅಂತ ಕೇಳ್ಕೊಂಡು ಹೋಗ್ಬೋದಲ್ಲ ಒಬ್ಬ ರಾಜಕಾರಣಿ. ಅಯ್ಯೋ ಇವತ್ತು ನಿಮ್ಮ ಸಾವಿದೆ, ಹೌದಾ, ಹಂಗಾರೆ ನಾನು ಆಚೆ ಹೋಗಲ್ಲ ಅಂತ ಇರ್ಬೋದಲ್ಲ. ಹಾಗಾಗಿ ಜ್ಯೋತಿಷ್ಯದಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗಲ್ಲ. ಕಷ್ಟಗಳು ನಿಮಗೆ ಬಂದಿರತಕ್ಕಂತಹ ಪ್ರಾರಬ್ಧ. ಅದಕ್ಕೆ DVGಯವರದೊಂದು ಮಾತಿದೆ, ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿಯಂ ಸಹಿಸಿದಲ್ಲದೆ ಮುಗಿಯದಾವ ದೆಸೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹನೆ ಮಾಡಬೇಕು, ಬಂದದ್ದನ್ನು ಅನುಭವಿಸಿಯೇ ತೀರಬೇಕು. ಬಂದಿರೋ ಕಷ್ಟವನ್ನು ಪರಿಹರಿಸ್ಕೊಳ್ಳೋಕೆ ನೀವು ಯಾವ ಯಾಗ ಯಜ್ಞ ಮಾಡಿಸಿ ಹೋಮಕುಂಡ ಮಾಡಿಸಿದ್ರು ಏನು ಮಾಡಿಸಿದ್ರು ಅದನ್ನು ಸಹನೆ ಮಾಡುವ ಶಕ್ತಿ ನಿಮಗೆ ಬರದ ಹೊರತು ಅದನ್ನು ಮೀರಲು ನಿಮಗೆ ಸಾಧ್ಯವೇ ಇಲ್ಲ ಅಂತ. ಹಾಗಾಗಿ DVGಯವರು ಹೇಳ್ತಿದ್ದಾರೆ, ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ಒಬ್ಬ ಜೋಯಿಷರು, ಒಬ್ಬರು ಪುರೋಹಿತರು, ಒಬ್ಬರು ಜ್ಯೋತಿಷಿ ನಿಮ್ಮ ಗ್ರಹಗತಿಯನ್ನು ತಿದ್ದುವ ಶಕ್ತಿ ಹೊಂದಿದ್ದಾನೆಯೇ? ಇಲ್ಲ. ಹಾಗಾದರೆ ಅವನು ದೇವರಿಗಿಂತ ದೊಡ್ಡವನಾಗಬೇಕಿತ್ತು. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿಯಂ. ಈಗಾಗಲೇ ಆಗ್ಬಿಟ್ಟಿದೆ, ಅದು ಬರೆದಾಗಿದೆ.
ಇಂಥ ಕಡೆ ಜನನ, ಇಂಥ ಕಡೆ ಬದುಕು, ಇಂಥ ಕಡೆ ಮರಣ, ಅದೆಲ್ಲ ಆಗ್ಬಿಟ್ಟಿದೆ. ಆಗ್ಬಿಟ್ಟಿದೆ ಅಂದರೆ ನಾವ್ಯಾಕೆ ಪ್ರಯತ್ನ ಮಾಡಬೇಕು, ಬಿಡಿ ಆಗಲಿ ಅಂತ ಸುಮ್ಮ ಕೂತ್ಕೊಳ್ಳಂಗಿಲ್ಲ. ಧರ್ಮಕರ್ಮಗಳನ್ನು ನಂಬು, ಏನಾಗಬೇಕು ಅದು ಹಾಗೇ ಹಾಗೇ ಆಗುತ್ತೆ. ಯಾವುದಾಗಬಾರ್ದು ಅದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿಯವರೆಗೂ ಆಗಬಾರ್ದಾಗಿಲ್ಲ, ಮುಂದೆ ಆಗುವುದೂ ಇಲ್ಲ. ಏನಾಗಬೇಕು ಅದನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಹಾಗಾಗಿ ಯಾವುದನ್ನು ಅನುಭವಿಸಿಯೇ ತೀರಬೇಕು. ಅದಕ್ಕೆ ಯಾಕೆ ನೀನು ಇನ್ನೊಬ್ಬರನ್ನು ನಂಬಿಕೊಂಡು ಕೂತ್ಕೊಳ್ತಿ? ಹಿಂದೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನೋ ಒಂದಷ್ಟು ಪಾಪಗಳನ್ನು ಮಾಡಿ ಇವತ್ತ್ಯಾಕೋ ಕಷ್ಟಕ್ಕೆ ಸಿಗಾಕೊಂಡ್ಬಿಟ್ಟಿದ್ದೀಯಾ. ಬುದ್ಧಿ ಕಲ್ತ್ಕೋ. ಹಿಂದೆ ಮಾಡಿದ್ದನ್ನು ಇವತ್ತು ಅನುಭವಿಸ್ತಿದೀಯಾ, ಹಾಗಾದರೆ ಇವತ್ತು ಒಳ್ಳೇದು ಮಾಡು, ನಾಳೆ ಒಳ್ಳೇದೇ ಸಿಗುತ್ತೆ. ಹಿಂದೆ ಕೆಟ್ಟದ್ದು ಮಾಡಿದ್ದಕ್ಕೆ ಇವತ್ತು ಕೆಟ್ಟದ್ದು ಸಿಗ್ತಾ ಇದೆ, ಅಟ್ಲೀಸ್ಟ್ ಇವತ್ತು ಒಳ್ಳೇದು ಮಾಡು, ಮುಂದೆ ಒಳ್ಳೇದು ಸಿಗುತ್ತೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿ ಹುದದರ ಗತಿ ಸೃಷ್ಟಿ ವಿಧಿಯಂ. ಅದಾಗಿದೆ, ಸೃಷ್ಟಿ ವಿಧಿಯೇ ನಿಯಮ ಹಣೆಬರಹ ಅದಾಗ್ಬಿಟ್ಟಿದೆ. ಅದಕ್ಕೆ ಮುಂದುವರೆದು ಹೇಳ್ತಾರೆ, ಸಹಿಸಿದಲ್ಲದೆ ಮುಗಿಯದಾವ ದೆಸೆ ಬಂದೊಡಂ. ಸಹನೆ ಮಾಡದೆ ಸಹಿಸದೆ ಯಾವ ಕಷ್ಟಗಳೂ ಮುಗಿಯುವುದಿಲ್ಲ. ಸಹನೆ ಮಾಡು, ಸಹನೆ ಇರಬೇಕು ಮನುಷ್ಯನಿಗೆ. ಎಂಥ ಮಾತು ಹೇಳ್ತಾನೆ ಆ ಮಹಾನುಭಾವರಾದ DVಜಿಯವರು ಹೇಳ್ತಾರೆ, ಸಹನೆ ವಜ್ರದ ಕವಚ ಮಂಕುತಿಮ್ಮ. ನಿಮ್ಮ ಬದುಕನ್ನು ಸಂರಕ್ಷಣೆ ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂಥ ಅತಿ ದೊಡ್ಡ ಕವಚ ಸಹನೆ. ಅಯ್ಯೋ ಕೋಪ ಬಂತು, ನನ್ನ ಹೆಂಡತಿ ಹಿಂಗೆ ಮಾಡಿಬಿಟ್ಲು, ನಾನು ಅವಳನ್ನು ಕೊಚ್ಚಾಕ್ಬಿಡ್ತೀನಿ, ಅಯ್ಯೋ ಅವನನ್ನು ಕೊಚ್ಚಾಕ್ಬಿಡ್ತೀನಿ, ಹೊಡೆದು ಹಾಕ್ಬಿಡ್ತೀನಿ, ಚಚ್ಚಾಕ್ಬಿಡ್ತೀನಿ, ಬೇಡ, ಸಹನೆ ಮಾಡು. ಇನ್ನೊಬ್ಬರನ್ನು ಕೊಂದು ನಾನು ಚೆನ್ನಾಗಿರ್ತೀನಿ ಅನ್ನೋದು ಸುಳ್ಳು. ನೀವು ಯಾವ ರೌಡಿಗಳ, ಯಾವ ಕೊಲೆಯಾದಂತಹ ಬೀದಿ ಬೀದಿಯಲ್ಲಿ ಹೆಣವಾದಂತಹ ಜನರ ಹಿಸ್ಟ್ರಿಯನ್ನು ತೆಗೆದು ನೋಡಿ, ಕಳೆದ ವಾರ ಅವನು ಇನ್ಯಾರನ್ನೂ ಮುಗಿಸಿದ್ದ, ಅವ್ರು ಕಾದು ಇವನನ್ನು ಮುಗಿಸಿದ್ರು, ಇವ್ರಿಗಿನ್ಯಾರೋ ಕಾಯ್ತಾನೆ, ಅವ್ರಿಗಿನ್ಯಾರೋ ಕಾಯ್ತಾನೆ. ನನ್ನ ಕರ್ಮಗಳೇ ಇಷ್ಟು ಭಯಂಕರವಾಗಿರಬೇಕಾದ್ರೆ ನಾನು ಯಾವ ಜ್ಯೋತಿಷಿಯ ಮೊರೆ ಹೋದರೂ ಕೂಡ ನನ್ನ ಬದುಕು ಅಷ್ಟೆ. ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿ. ಮತ್ತೆ ಸಹಿಸಿದಲ್ಲದೆ ಮುಗಿಯದಾವ ದೆಸೆ ಬೊಂದಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಯಾವ ದೆಸೆ ಅಂದರೆ ಕಷ್ಟಗಳು ಅಥವಾ ಯಾವ ತಾಪತ್ರಗಳು ಬಂದರೂ ಕೂಡ ಸಹನೆ ಮಾಡದ ಹೊರತು ಯಾವುದೂ ಮುಗಿಯುವುದಿಲ್ಲ. ಸಹನೆ ಮಾಡು, ಅದೇ ವಜ್ರದ ಕವಚ. ಯುದ್ಧ ಭೂಮಿಯಲ್ಲಿ ಸೈನಿಕರು ರಕ್ಷಾ ಕವಚಗಳನ್ನು ಇಟ್ಕೊಂಡಿರ್ತಾರಲ್ಲ, ಬಾಂಡ್ಲಿ ಥರ. ಹಾಗೆ ನಮ್ಮ ಬದುಕನ್ನು ಈ ಬದುಕೆಂಬ ಯುದ್ಧ ಭೂಮಿಯಲ್ಲಿ ರಕ್ಷಣೆ ಮಾಡಿಕೊಳ್ಳಿಕ್ಕಿರೋ ಕವಚ ಸಹನೆ. ಫೇಲಾದ್ನ ಸಹನೆ ಮಾಡು, ಸೋತ್ನ ಸಹನೆ ಮಾಡು, ಅಂದ್ಕೊಂಡಿದ್ದಾಗಲಿಲ್ವಾ ಸಹನೆ ಮಾಡು, ಇಷ್ಟಪಟ್ಟವರು ಸಿಗಲಿಲ್ವಾ ಸಹನೆ ಮಾಡು. ಬದುಕಿಗಿಂತ ಯಾವುದು ದೊಡ್ಡದಲ್ಲ. ಹಾಗಾಗಿ ನಾವು ನಮ್ಮ ಬದುಕನ್ನು ಶ್ರಮವಹಿಸಿ ಧರ್ಮದ ದಾರಿಯಲ್ಲಿ ಕಟ್ಕೊಳ್ಬೇಕು.
ನಾನು ಜಾತಕ ಫಲಗಳನ್ನು ನೋಡಿ, ಭವಿಷ್ಯವನ್ನು ನೋಡಿ ನನ್ನ ಬದುಕನ್ನು ಕಟ್ಟಿಕೊಳ್ತೀನಿ ಅಂತ ಹೋಗೋದು ಬೇಡ. ಆಯಿತು, ಜ್ಯೋತಿಷಿಗಳನ್ನು ಗೌರವಿಸಿ, ಆದರೆ ಅದಕ್ಕೆ ಅಡಿಕ್ಟ್ ಆಗಬೇಡಿ. ಸಜ್ಜನರ ಸಹವಾಸ ಮಾಡಿ, ಜ್ಞಾನದ ಮೊರೆ ಹೋಗಿ, ಧರ್ಮಯುತವಾಗಿ ಬದುಕಿ, ಅವರಿವರನ್ನು ಹೋಲಿಕೆ ಮಾಡಿಕೊಳ್ಳುವುದನ್ನು ಬಿಡಿ, ಬಂದದ್ದನ್ನು ಭಗವಂತನ ಪ್ರಸಾದ ಅಂತ ಸ್ವೀಕರಿಸಿ. ತಂದೆ, ಜನನ ಕೊಟ್ಟವನು ನೀನೇ, ನೀನೇ ಮರಣ ಕೊಡುವವನು ನೀನೇ, ನಾನು ತಯಾರಿದ್ದೀನಪ್ಪ. ಹಾಗೆ ಧೈರ್ಯ ಬಂದು ನಿಮ್ಮ ಬದುಕನ್ನು ತುಂಬ ಜವಾಬ್ದಾರಿಯುತವಾಗಿ ಆ್ಯಂಡ್ ತುಂಬ ಅಧಿಕಾರಯುತವಾಗಿ ನಿಮ್ಮ ಜೀವನವನ್ನು ಸಾಫಲ್ಯಗೊಳಿಸಿಕೊಳ್ಳಿಕ್ಕೆ ಸಜ್ಜನರ ಸಹವಾಸ ಅದು ಭಾಳ ದೊಡ್ಡ ಪರಿಹಾರ. ಅಷ್ಟು ಮಾಡಿ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಈ DVಜಿಯವರ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತೆ ತಿಳ್ಕೊಳ್ಳಿ, DVಜಿಯವರು ಎಷ್ಟು ಚೆನ್ನಾಗದನ್ನು ಹೇಳಿದ್ದಾರೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ. ಎಷ್ಟು ಚೆನ್ನಾಗಿರೋ ಮಾತು. ಆ ಮಹಾನುಭಾವರು ಎಷ್ಟು ಒಳಹೊಕ್ಕು ಆ ಮಾತನ್ನು ಹೇಳಿದ್ದಾರೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿಹುದದರ ಗತಿಸೃಷ್ಟಿ ವಿಧಿಯಂ ಸಹಿಸಿದಲ್ಲದೆ ಮುಗಿಯದಾವ ದೆಶೆ ಬಂದಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹನೆ ಮಾಡಿ, ಬದುಕಲ್ಲೆಲ್ಲವೂ ಸರಿ ಹೋಗುತ್ತೆ. ಅಂದರೆ ಜ್ಯೋತಿಷ್ಯವನ್ನು ವಿರೋಧ ಮಾಡ್ತಿದ್ದೀನಿ ಅಂತ ಅಂದುಕೊಳ್ಬೇಡಿ, ಆದರೆ ಆ ದಾರಿಯಲ್ಲಿ ಹೋಗಿ ಸನಾತನ ಧರ್ಮದ ಬಗ್ಗೆ ನಂಬಿಕೆ ಕಳ್ಕೊಂಡವರೇ ತುಂಬ ಜನ ಇದ್ದಾರೆ. ಆ ಕಮೆಂಟ್ ಬಾಕ್ಸಲ್ಲಿ ಬಾಯಿಗೆ ಬಂದಂಗೆ ಬೈತಾರೆ ಆ ಜ್ಯೋತಿಷಿಗಳ. ಅದು ಯಾಕೆ ಅರ್ಥ ಮಾಡ್ಕೊಳ್ಳೋದು ನನಗೆ ಗೊತ್ತಿಲ್ಲ. ನೋಡಿ, ಜ್ಯೋತಿಷಿಗಳು ಒಳ್ಳೇದು ಬಯಸೋರು ಇದ್ದಾರೆ, ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಆದರೆ ಈ ಹೆಸರಲ್ಲಿ ದುಡ್ಡು ಮಾಡಬೇಕು ಅಂತ ನಿಂತಾಗ ಅದರಿಂದ ಏನೋ ಕಷ್ಟ ಪರಿಹಾರ ಆಗಬಹುದು ಅಂದುಕೊಂಡು ಅವರನ್ನು ನಂಬಿ ಎಷ್ಟೋ ದುಡ್ಡು ಖರ್ಚು ಮಾಡ್ತಾರೆ. ಏನೋ ಕಾಯಿಲೆ ಬಂದಿದೆ, ಬದುಕಬೇಕು, ಇರೋ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಜೋಯಿಸರನ್ನು ನಂಬಿ ಒಂದು ಏನೋ ಪೂಜೆ ಮಾಡಿಸ್ತಾರೆ, ಅದು ಮಾಡಿಸ್ತಾರೆ, ಇದು ಮಾಡಿಸ್ತಾರೆ, ಏನೋ ಮಾಡಿಸ್ತಾರೆ. ನಾಳೆ ಏನೂ ಉಪಯೋಗ ಆಗಲಿಲ್ಲ ಅಂದಾಗ ಅಯ್ಯೋ ಯಾವ ದೇವರು ಇಲ್ಲ ಬಂದ್ರಿ, ಯಾವನೂ ಇಲ್ಲ ದೇವ್ರನ್ನ ಅಂದರೆ ಆ ನಾಸ್ತಿಕತೆಯ ಕಡೆ ಹೊರಟಾಗ ಸಮಾಜ ಹಾಳಾಗ್ಬಿಡುತ್ತೆ. ಅದರಲ್ಲೂ ಈ ಎಂತೆಂಥ ಜ್ಯೋತಿಷಿಗಳು ಸ್ವಾಮಿ, ಜನಸಾಮಾನ್ಯರಿಗೆ ಜ್ಯೋತಿಷ್ಯ ಹೇಳೋರು ಒಂದು ಕಡೆ ಆದರೆ, ಇನ್ನು ರಾಜಗುರುಗಳು ರಾಜಕಾರಣಿಗಳಿಗೆ ಜ್ಯೋತಿಷ್ಯ ಹೇಳೋರು ಒಂದು ಕಡೆ. ಈಗ ಮುಂದಿನ ವರ್ಷ ಈತ ಪ್ರಧಾನಿ ಆಗ್ತಾನೆ, ಈತ ಮುಖ್ಯಮಂತ್ರಿ ಆಗ್ತಾನೆ, ಹಂಗಾಗ್ತಾನೆ, ಓ ಇನ್ನೇನು ಸರ್ಕಾರ ಬಿದ್ದು ಹೋಗಲಿದೆ ಅಂತ ಹೇಳಿಬಿಟ್ರೆ ಎಲ್ಲ ಹಿರಿಯ ರಾಜಕಾರಣಿಗಳೆಲ್ಲ ಆ ಜ್ಯೋತಿಷಿ ಮನೆಗೆ ಹೋಗ್ಬಿಡ್ತಾರೆ. ಓ ಸರ್ಕಾರ ಬಿದ್ದೋಯ್ತಿದೆ, ನನಗೇನಾದರೂ ಮುಖ್ಯಮಂತ್ರಿ ಸ್ಥಾನ ಸಿಗ್ಬೋದೇನೋ ಅಂತ ಪೂಸಿ ಹೊಡೆಯೋರಿಗೆ. ಯಾವ ಜ್ಯೋತಿಷಿ ನಿಮ್ಮ ಬದುಕನ್ನು ಅಥವಾ ನಿಮ್ಮನ್ನು ಮುಖ್ಯಮಂತ್ರಿ ಸೀಟಿ ಕೂರಿಸಲ್ಲ. ಭಗವಂತನ ಅನುಗ್ರಹ ಇರಬೇಕು, ಆಯಿತಾ? ಹಾಗಾಗಿ ಜ್ಯೋತಿಷ್ಯ ಅಂದರೆ ನಿಮಗೆ ಅದರಿಂದ ಕೆಲವೊಮ್ಮೆ ಉಪಯೋಗ ಆದಾಗ ಹೌದಪ್ಪ ಸತ್ಯ ಸತ್ಯ ಅನಿಸುತ್ತೆ. ಇನ್ನು ಕೆಲವೊಮ್ಮೆ ಆಗದೇ ಇದ್ದಾಗ ಥೂ ಅವನು ಯಾವಂದ್ರೆ ಅವನು ಸುಮ್ಮ ದುಡ್ಡು ಈಸ್ಕೊಂಡ ಅಷ್ಟೇ, ಪಾಪ ಜ್ಯೋತಿಷಿಗಳಿಗೂ ಬೈಯೋಕೆ ಶುರು ಮಾಡ್ತಾರೆ. ಹಾಗಾಗಿ ಜ್ಯೋತಿಷ್ಯದ ಕುರಿತು ನಾನು ಹೇಳೋದು, ಕಷ್ಟಪಟ್ಟು ಕೆಲಸ ಮಾಡಿ, ಶ್ರಮವಹಿಸಿ. ನಿಮ್ಮದು ಬುದ್ಧಿಬಲದ ಶ್ರಮವೋ ದೈಹಿಕವಾದ ಶ್ರಮವೋ ಅದು ನಿಮಗೆ ಬಿಟ್ಟಿದ್ದು. ಈಗ ನನಗೆ ಯಾರೋ ಬಂದ್ಬಿಟ್ಟು ಏಯ್ ಕೂತ್ಕೊಂಡು ಮಾತಾಡೋದ್ರ ಬದಲು ಕಷ್ಟಪಟ್ಟು ಕೆಲಸ ಮಾಡು. ಅರೆ ಸ್ವಾಮಿ, ಲೋಕದಲ್ಲಿ ದೇಹ ದೈಹಿಕತೆಯನ್ನು ಬಳಸಿ ಅಥವಾ ದೇಹವನ್ನು ಬಳಸಿ ದೇಹ ದಂಡಿಸಿ ಕೆಲಸ ಮಾಡೋರು ಒಂದು ಕಡೆ ಆದರೆ, ಬುದ್ಧಿಬಲದಿಂದ ಒಬ್ಬ ವಿಜ್ಞಾನಿ ಹತ್ರ ಹೋಗ್ಬಿಟ್ಟು ಏಯ್ ಯಾವಾಗಲೂ ಲ್ಯಾಬಲ್ಲಿ ಕೂತಿರ್ತೀಯಲ್ಲೋ ಮುಟ್ಟಾಳ, ಬಾರೋ ಕಲ್ಲು ಹೊರು ಅನ್ನೋಕ್ಕಾಗುತ್ತಾ? ಅವನದ್ದು ಬುದ್ಧಿ ಪ್ರಧಾನವಾದ ಕೆಲಸ, ಇನ್ನೊಬ್ಬದ್ದು ದೇಹ ಪ್ರಧಾನವಾದ ಕೆಲಸ, ದೈಹಿಕವಾದ ಕೆಲಸ. ಆದರೆ ನಿಮ್ಮದು ಬುದ್ಧಿ ಪ್ರಧಾನವಾದ ಕೆಲಸವೋ ದೈಹಿಕ ಪ್ರಧಾನವಾದ ಕೆಲಸವೋ ಎಲ್ಲೂ ಕೂಡ ನಾನು ಸೋಂಬೇರಿಯಾಗದ ಹಾಗೆ ನನ್ನ ಪಾಲಿಗೆ ಬಂದ ಕರ್ತವ್ಯಗಳನ್ನು ತುಂಬ ಶ್ರದ್ಧೆ ಹಾಗೂ ತೃಪ್ತಿ ಹಾಗೂ ಸಮರ್ಪಣಾ ಭಾವನೆಯಿಂದ ಮಾಡಬೇಕು. ಇನ್ನೊಬ್ಬರದ್ದನ್ನು ಕಸಿದುಕೊಳ್ಳುವ ಬುದ್ಧಿ ಇರಬಾರ್ದು, ಅಥವಾ ನನ್ನ ಯೋಗ್ಯತೆಗೆ ಮೀರಿ ಆಸೆ ಪಡುವುದನ್ನು ನಾನು ಮಾಡಬಾರ್ದು. ಹಾಗಾಗಿ ನಿಮ್ಮ ಬದುಕನ್ನು ನೀವು ಪಡ್ತಾ ಇರೋ ಶ್ರಮ, ನೀವು ಮಾಡ್ತಾ ಇರೋ ಸಜ್ಜನರ ಸಹವಾಸ. ಈಗ ನೋಡಿ ಎಷ್ಟು ಬೆಳಗಿಂದ ಕಷ್ಟಪಟ್ಟಿದ್ದೀರಾ, ಇಲ್ಲಿ ಬಂದು ಸತ್ಸಂಗದಲ್ಲಿ ಕಾರ್ಯಕ್ರಮ ಅಥವಾ ಈ ಮಾತುಗಳನ್ನು ಕೇಳ್ತಾ ಇದ್ದೀರಾ, ಇದೇ ನಿಜವಾದ ಪರಿಹಾರದ ದಾರಿ, ಬೇರೇನೂ ಅಲ್ಲ. ಹಾಗಾಗಿ ಜ್ಯೋತಿಷ್ಯದ ಕುರಿತು ಈ ಮಾತು ನಿಮಗೆ ನೆನಪಿರಲಿ. ಎಲ್ಲದಕ್ಕೂ ಸಮಯ ಕೇಳೋದು ಎಲ್ಲದಕ್ಕೂ ಬೇಡ. ಒಳ್ಳೆ ಕೆಲಸ ಮಾಡಲಿಕ್ಕೆ ಸಮಯ ಕೇಳಬೇಡಿ. ಏನೋ ನಿಮ್ಮ ಮನೆಯಲ್ಲಿ ಯಾರೋ ಗುರುಗಳಿದ್ದಾರೆ ಅಥವಾ ಯಾರೋ ನಿಮ್ಮ ಕುಟುಂಬಕ್ಕೆ ಒಳಿತನ್ನು ಮಾಡುವ ಗುರುಗಳಿದ್ದಾರೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಮಗೇನೋ ಒಳ್ಳೆಯದು ಹೇಳ್ತಾರೆ, ಕೇಳಿಸ್ಕೊಳ್ಳಿ, ಅದರಂತೆ ನಡೀರಿ, ಎಲ್ಲ ಒಳ್ಳೆಯದಾಗುತ್ತೆ. ಆದರೆ ಎಲ್ಲದಕ್ಕೂ ಜ್ಯೋತಿಷ್ಯರನ್ನು ಅಥವಾ ಜ್ಯೋತಿಷಿಗಳನ್ನು ಮೊರೆ ಹೋಗಿ ಸುಮ್ಮನೆ ಬದುಕನ್ನು ಗೊಂದಲ ಮಾಡಿಕೊಳ್ಳಬೇಡಿ. ದೇವರನ್ನು ನಂಬಿ, ದೇವರು ನಿಮ್ಮನ್ನು ಮುಗಿಸ್ಬೇಕು, ದೇವರು ನಿಮ್ಮನ್ನು ಮುಗಿಸ್ಕೊಳ್ಬೇಕು ಅಂತ ಅನ್ನಲ್ಲ. ಯಾಕೆ ಹಂಗೆ ಅಂದ್ಕೊಂಡ್ರೆ ಆತ ದೇವರಾಗಲಿಕ್ಕಿಲ್ಲ. ಏನೋ ನಿಮ್ಮ ವಿಧಿಯಾಟ, ಹಣೆ ಬರಹ. DVಜಿಯವರು ಹೇಳ್ದಂಗೆ ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿಯಂ, ಅದಾಗ್ಬಿಟ್ಟಿದೆ, ಬರ್ದಾಗಿದೆ, ವಿಹಿತವಾಗ್ಬಿಟ್ಟಿದೆ. ಆ ವಿಹಿತವಾಗಿರುವ ಆ ಹಣೆ ಬರಹವನ್ನು ಯಾರ ಕೈಲೂ ತಪ್ಪಿಸ್ಲಿಕ್ಕಾಗಲ್ಲ. ಹಾಗಾಗಿ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಒಂದಿರಲಿ ಎಂದುಕೊಂಡು ಈ ಜ್ಞಾನಕ್ಕೆ ತಲೆಬಾಗಿ ಶರಣಾಗಿ ನಮ್ಮ ಬದುಕನ್ನು ಮುನ್ನಡೆಸ್ಕೊಳ್ತಾ ಹೋಗಬೇಕು.